ಹಳೆ ವಿದ್ಯಾರ್ಥಿಗಳಿಂದ ಗುರುವಂದನಾ ಕಾರ್ಯಕ್ರಮ. ಹತ್ತೊಂಬತ್ತು ನೂರ ಎಂಬತ್ತೆಂಟರಿಂದ ಹತ್ತೊಂಬತ್ತು ನೂರ ತೊಂಬತ್ತೆಂಟನೆಯ ಸಾಲಿನ ಒಂದರಿಂದ ಹತ್ತನೇ ತರಗತಿಯ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರ ಸ್ನೇಹ ಬಳಗದಿಂದ ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಮಾಗಡಿ ಗ್ರಾಮದ ಶೆಟ್ರೆಡ್ಡಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಏರ್ಪಡಿಸಿದ್ದ ಗುರುವಂದನಾ ಕಾರ್ಯಕ್ರಮವನ್ನು ಸಸಿಗೆ ನೀರುಣಿಸುವ ಮೂಲಕ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಡಿಆರ್ ಕೆಂಚಕ್ಕನವರು, C Y Hiremath, A S Gudisagar, S G Hiremath, S S Kadam, V M Hugar, H Y Hosmani, P H Jamani, M R Mugalikatti, P B Binnal, P I Bidnal, G N Pattar, M B Gadag, C R Kenchakkanavar, Drakshayani Gugri, D R Gondkar, Saraswati Abbigeri, ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. ಪ್ರಾಸ್ತಾವಿಕವಾಗಿ ಬಸವರಾಜ ಕುಂಡಿ, ಎಂಎಂ ಗದಗ ನಿರೂಪಿಸಿದ್ರೆ ಸ್ವಾಗತವನ್ನ ಎಫ್ಡಿ ನದಾಫ್ ನೆರವೇರಿಸಿದ್ರು. ಸಾವಿತ್ರಿ ಅಯ್ಯನಗೌಡ್ರು ವಂದಿಸಿದ್ರು. ಪ್ರಾರ್ಥನೆ ಗೀತೆಯನ್ನು ಶಿವಮ್ಮ ದೊಡ್ಡಗೌಡ್ರು ಹಾಗೂ ಸಂಗಡಿಗರು ನಡೆಸಿಕೊಟ್ರು. Veeresh Gugri, N K S T V four News, Gadag.
So ಅದರಲ್ಲಿ ಎಂ ಬಿ ಗದಗ್ ಗದಗ್ ಸರ ವಿಶೇಷತೆ ಏನಂದರೆ, ಸೊ ಅವ್ರು ಇರೋದು ಸ್ಕೂಲ್ ಪಕ್ಕನೇ. ಸೊ ಯಾರು ಹುಡುಗರು ಸ್ಕೂಲ್ಗೆ ಲೇಟಾಗಿ ಬಂದರು ಅನ್ನೋದು ಕ್ಯಾಲ್ಕುಲೇಷನ್ ಅವಾಗಿಂದನೇ ತಲೆಯೊಳಗಿರ್ತಿತ್ತು ಅವರಿಗೆ. ಸೊ ನಾವು ಕ್ಲಾಸ್ನಲ್ಲಿ, ಗಣಿತ ಕ್ಲಾಸ್ನಲ್ಲಿ ಕುಂತಾಗ ಫಸ್ಟ್ ಅವ್ರಿಗೆ ಅಟೆನ್ಷನ್ನೇ ಅವ್ರದ್ದು, ಈ ವಿದ್ಯಾರ್ಥಿ ಇಂದು ಲೇಟಾಗಿ ಬಂದಿದ್ದಾನೆ ಅಂತ. ಗಣಿತ ಮಹಾತಜ್ಞ ಎಂದರೆ ತಪ್ಪಾಗಲಾರದು, ಅಂದಿನ ಆರ್ಕಿಮಿಡಿಸ್. ಸೊ ಅವ್ರದ್ದು ಇನ್ನೊಂದು ವಿಶೇಷತೆ ಏನೆಂದರೆ.